ನೋಡ್ರಿ, ನಾ ನಮ್ಮ ದೋಸ್ತ ಇಬ್ರು ಮೇಳಕ್ಕೆ ಹೊಂಟಿದ್ದೆವು. ನೋಡ್ರಿ, ಕೈಯಾಗೆಲ್ಲ ಚೈಚುವ ಗಿಚುವ ತೊಗೊಂಡಿದ್ದೇವೆ ಸದ್ಯಕ್ಕೆ. ಈ ಸಲ ಬಾಯಿನೂ ತೋರಿಸ್ತೇನೆ ನಿಮಗೆ, ಬಾಯಿ ಇಲ್ಲ ಅಂತೇಳಿ.
ಮೇನ್ ಹಿಡಿತಾ ಇದೆ ನೀವು
ಅವನ್ ಎಂತ?
ನೋಡಿ, ಎಲ್ಲಾರು ಹೆಂಗ ಇದು ಮಾಡ್ತಾ ಇದೀವಿ.
ಫಸ್ಟ್ ಟೈಮ್ ಒಂದು ಬಾವಿಗೆ ಹೋಗಿ ಆ, ಗಾಣ ಹಾಕಿ ಮೇ ಹಿಡಿದು ಫಸ್ಟ್ ಟೈಮ್ ತೊಗೊಂಡು ಹೋಗಿ ಕೈಯಾರಿ ಮಾಡತ್ತೀವಿ. ಇಟ್ಟು ದಿವಸ ಅಂತೂ ಎಂದೂ ನಾವು ಕೈಯಾರು ಮಾಡಿಲ್ಲ. ಈಗ ಏನೋ ಒಂದು ವಿಡಿಯೋ ಮಾಡ್ಬೇಕಂತೇಳಿ ಫಸ್ಟ್ ಟೈಮ್ ಎಲ್ಲ ಮೇಣಿಗೆ ಹಿಡಿದು ಸ್ವಚ್ಛ ಫುಲ್ ಫ್ರೆಶ್ ಮೀನು ಹೋಗಿ ಅಡಿಗೆ ಅಡಿಗೆ ಮಾಡಿ. ನೋಡ್, ನಮ್ಮ ಆಡಿಯನ್ಸ್ಗಳು ಡೈಲಾಗ್ ಹೇಳು.
ಜಗ್ಲೇನು? ಜಗ್ಲ ಬಾಯ್ಲಿ.
ಬಾ ಇಲ್ಲಿ, ಡೈಲಾಗ್ ಹೇಳ್ತು ಬಾ ಇಲ್ಲಿ. ಬಾರಿ ಇಲ್ಲಿ, ಡೈಲಾಗ್ ಹೇಳ್ತು ಬಾರೋ.
ನಾವು
ಏನು ಡೈಲಾಗ್ ಹೇಳೋರಿಗೆ?
ಹ್ಮ್
ಬನ್ನಿ ಫ್ರೆಂಡ್ಸ್, ಒಂದರ ನೈಟ್ ನೋಡಿದ್ಮ್ಯಾಗ ಹಳೆ ಫ್ರೆಂಡ್ಸ್ ನಿಮ್ಮ ಕಡೆ ಭೇಟಿಯಾಗಿ ಮಾತಾಡ್ತೀನಿ.
ಹಾಂ. ಹಾಂ, ಓಕೆ.
ಬನ್ನಿ ಫ್ರೆಂಡ್ಸ್,
ನಾವು ಏನು ಹೇಳೋದು ನನ್ನ ಹತ್ರ ಅರ್ಥ ಆಗಲಿಲ್ಲ, ನಿಮ್ಗೆ ಅರ್ಥ ಆಗಿದೆ ಅನ್ಕೋತೀನಿ.
ಬೇಗ ಬನ್ನಿ ಫ್ರೆಂಡ್ಸ್, ಜಾಲಿ ಗಾರ್ಡನ್ ನೋಡೋಣ ಫ್ರೆಂಡ್ಸ್.
ಹಾಂ, ಇಲ್ಲ ಜಾಲಿ ಗಾರ್ಡನ್ ಹತ್ರಪ್ಪ. ಎಲ್ಲಿ ಜಾಲಿ ಗಾ ಜಾಲಿ ಗಾರ್ಡನ್ ಗೊತ್ತಿಲ್ಲ ನನಗರೆ. ನೋಡಮ್ರಿ ಎಲ್ಲಿ ಜಾಲಿ ಗಾರ್ಡನ್ ಅದ, ಏನದ ನೋಡಮ್. ಎಲ್ಲೆಲ್ಲ ಕರ್ಕೊಂಡು ಹೊಂಟಿದ್ದೆವು ಸಲ, ಅದಕ್ಕೆ ಕರ್ಕೊಂಡು ಹೋಗು.
ಜಾಲಿ ಗಾರ್ಡನ್ ಹಾದಿಲ್ಲ.
ಹಾಂ, ಸ್ವಲ್ಪ ಚಂದ ಹೇಳಿ ಹಿಂದೆ ಹಿಂದೆ ಕೈ ಮಾಡೋದಂಗ ನಿಮ್ಮ ಮುಖ ತೋರ್ಸ.
ಸ್ವಲ್ಪ ಈ ಕಡೆ ಮುಖ ತೋರಿಸ ಕ್ಲಿಯರ್.
ಫ್ರೆಂಡ್ಸ್ ಫಾಲೋ ಮಾಡಿ, ಫ್ರೆಂಡ್ಸ್ ಶೇರ್ ಮಾಡಿ, ಇದು ಕಮೆಂಟ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ.
ಸಬ್ಸ್ಕ್ರೈಬ್ ಹಾಂ, ಆಯ್ತು. ನಮ್ಮ ಸಬ್ ಸೈಬರ್ ಹೇಳಿದ್ರು ಮುಗ್ದೈತಿ. ಇನ್ನು ಎಲ್ಲ ಆಡಿಯನ್ಸ್ ಅವರು ಸಬ್ಸ್ಕ್ರೈಬ್ ಮಾಡಬೇಕು. ನೀನು ಹಿಂಗೆ ಎಲ್ಲ ಥರದ ವಿಡಿಯೋ ಹಾಕ್ತಿರ್ತೀವಿ, ಹಂಗೆ ನೋಡಿ ಖುಷಿ ಪಡ್ರಿ.
ಶೇರ್ ಮಾಡ್ರಿ. ಅದ್ರ ಕ್ಯಾಪ್ಟನ್ ಅವರು ಮಾಡುವವರು ಇವರು.
ಇಲ್ಲ, ಅದ್ರ ಕ್ಯಾಪ್ಟನ್ ಅವರು ಇದು ಮಾಡೋರು.
ಮುಂದಿನ ವಿಡಿಯೋಗೆ ವಿಡಿಯೋದಾಗ ಬರೋಣ್ರಿ ಫ್ರೆಂಡ್ಸ್.
ಹಾಂ ಹಾಂ
ಅಡ್ತನ್ ಗುಡ್ ಬೈ.
ನೋಡಿ ಫ್ರೆಂಡ್ಸ್, ಎಲ್ಲಿ ಕರ್ಕೊಂಡು ಹೊಂಟಾನ, ಇಲ್ಲಿ ಜಾಗರ ಅದ ನೋಡಿ, ಎಲ್ಲಿ ಕರ್ಕೊಂಡು ಹೊಂಟಾನ
ಇದ್ರ ಇದ್ರ ಏನ್ರ ಅವ ನಮ್ಮ
ಫ್ರೆಂಡ್ಸ್. ಅವ್ನಿಗೆ ಏನೋ ಇಲ್ಲಿ ಕಾಡಂದೆ ಅಂತ ಹೇಳ್ತಾನೆ ಫ್ರೆಂಡ್ಸ್ ಅವನು, ನೋಡಿ ಕೇಳ್ರಿ. ಏ, ಎಲ್ಲಿ ಕಾಡಂದೆವು? ಎಲ್ಲವ ಎಲ್ಲ ಕಾಡಂದೇವತ್ತಪ್ಪ, ನೋಡಮ್ ತಡ್ರಿ. ಎಲ್ಲೆಲ್ಲಿ ಕರ್ಕೊಂಡ ನಮಗಂತೂ ಗೊತ್ತಾಗಲ್ದು. ನಾವು ಸಣ್ಣ ಇದ್ದಾಗ ಬಂದಿದ್ದೇವೆ ಈ ಕಾಡು ಒಳಗೆ. ನೋಡಿದ್ರೆ ನಮ್ಮ ಊರ ಇದೆ ದೊಡ್ಡ ಕಾಡು.
ಅಂಗಡಿಗೆ ಸಂತಿ ತರ್ಲಿಕ್ಕೆ ಹೋಗಿರಿ ಫ್ರೆಂಡ್ಸ್.
ಹಾಂ
ಎಲ್ಲ ತೊಗೊಂಬಂದ ಮ್ಯಾಗ ಎಲ್ಲ ರೆಡಿ ಮಾಡಿ ಫ್ರೆಂಡ್ಸ್. ಅಡ್ತಂದು ರೆಡಿ ಮಾಡಿದ್ಮ್ಯಾಗ ಎಲ್ಲ ಹೊಡೆದ ಮ್ಯಾಗೆ ರೆಡಿ ಊಟ ಮಾಡಿದ್ಮ್ಯಾಗ ಆಗಳ ಹಿಂದೆ ಹಿಂದಿನ ವಿಡಿಯೋ ಮ್ಯಾಗ ಬರ್ತೀವಿ ಫ್ರೆಂಡ್ಸ್.
ಹಾಂ ಹಾಂ okay.
Bye bye, good bye.
ಹಾಂ, ಮತ್ತೆ ನೆಕ್ಸ್ಟ್?
ಓಕೆ ಫ್ರೆಂಡ್ಸ್, ಇವತ್ತು ಮೇನಿಂದ ಇದು ಐತಿ ಫ್ರೆಂಡ್ಸ್, ಪಾರ್ಟಿ ಎಲ್ಲ ಮಾಡೋಣ ಬರ್ರಿ ಫ್ರೆಂಡ್ಸ್.
ಹಾಂ ಹ್ಞೂ
ಎಲ್ಲ ಫುಲ್ ಎಂಜಾಯ್ ಫುಲ್ ಎಂಜಾಯ್ ಮಾಡೋಣ ಬರ್ರಿ ಫ್ರೆಂಡ್ಸ್.
ಮೇ ಮೇನ್ ಅವು ಮೇನ್ ಯಾವ?
ಹಾಂ
ಇವು ಮೇಣ ಮಾ ತಂದೆ ಫ್ರೆಂಡ್ಸ್, ಫ್ರೆಶ್ ಫ್ರೆಶ್ ಆಗಿ ಎಲ್ಲ ಇದು ಮಾಡುತ್ತೆ ಫ್ರೆಂಡ್ಸ್.
ಹಾಂ ಏನು ಮೀನಿನ ಹೆಸರೇನು?
ಇವು ಮೆಸಿ ಮೇಣ, ಬಾಳಿ ಮೇಣ ಅದಾವ ಫ್ರೆಂಡ್ಸ್.
ಹಾಂ, ತೆಗೆದು ತೋರ್ಸೋದು.
ತೋರ್ಸ ತಗೋ ನೋಡೋಣ.
ಎಲ್ಲ ಮೀನಿ ಬೀಣ ಎಲ್ಲ ಮಸ್ತ್ ಮಸ್ತ್ ಮೀನ್ ಅದ ಫ್ರೆಂಡ್ಸ್.
ಹಾಂ
ಎಲ್ಲ ಎಂಜಾಯ್ ಮಾಡಮ್ ಬರ್ರಿ ಫ್ರೆಂಡ್ಸ್.
ಹಾಂ
ಅವು ಹ್ಯಾಂಗೆ ಮಾಡ್ತೀರಿ?
ಹೆಂಗೆ ಮಾಡ್ತೇವ್ರಿ ಎಲ್ಲ ತೋರಿಸ್ತೇವ್ರಿ ಸರ್.
ತೋರಿಸ್ತಿಲ್ಲ ಅವ್ರಿಗೆ.
ಮೇಡಮ್ ಸರ್ ದೋಸ್ತರು ಬರ್ರಿ, ನಾಳೆ ರೆಡಿ ಮಾಡಿದ್ಮ್ಯಾಗ ತೋರಿಸ್ತೇವೆ ಸರ್.
ಎಲ್ಲಾರ ದೋಸ್ತರು ಎಲ್ಲಾರಿಗೆ
ಅವರು ದಕ್ಕನ್ ಫ್ರೆಂಡ್ಸ್.
ನೋಡಿದ್ರಲ್ಲ ನಮ್ಮ ದೋಸ್ತ ಹೆಂಗೆ ಏನೇನು ಹೇಳ್ದ. ಕುತ್ತಿ ಬಂದು ಮೂರು ಮಂದಿ ಹಿಂಗೆ ಇಲ್ಲಿ ಇನ್ನ ಇಬ್ರು ಬರಬೇಕು. ಅವ್ರು ಬಂದ ಬಳಿಕ ಎಲ್ಲ ಪ್ರೊಸೆಸಿಂಗ್ ಸ್ಟಾರ್ಟ್ ಆಗ್ತದ. ಬೆಂಕಿ ಹಚ್ಚೋದು, ಆಮೇಲೆ ಮಸಾಲೆ ಹಾಕೋದು.
ಎಲ್ಲ ಬಡವರು ಬಿದ್ದೆ ಫ್ರೆಂಡ್ಸ್. ಒಂದ್ಸರಿ ಫಾಲೋ ಮಾಡಿರಿ, ಫಾಲೋ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಬಾಯ್.
ಬೆಳೆಸ್ರಿ ನಮ್ಗೆ ಹೇಳು.
ಬೆಳೆಸ್ರಿ ಮೇಡ ಫ್ರೆಂಡ್ಸ್. ಫ್ರೆಂಡ್ಸ್ ಬೆಳೆಸ್ರಿ ಮೇಡಮ್ ಫ್ರೆಂಡ್ಸ್. ನಾವೆಲ್ಲ ಮಾತಲ್ಲಿ ತಪ್ಪು ನೀಡ್ತೇವೆ ಎಲ್ಲ. ನಿಮ್ಮ ತಪ್ಪು ಆದರೆ ಹೆಚ್ಚಾದ್ರೆ ದಕ್ಷ ಫ್ರೆಂಡ್ಸ್.
ಹಾಂ
ಅವು ಮಾತು ತಿಳಿದ ಕಮೆಂಟ್ದಾಗ ಹುಚ್ಚನಾಗಿ ಬರ್ದಂಗೆ ಬೈರಿ.
ಮಾತು ಸ್ವಲ್ಪ ಕಾಮಿಡಿದಾಗ ಹೆಂಗದ ಫ್ರೆಂಡ್ಸ್, ಸ್ವಲ್ಪ ಕಾಮಿಡಿ ಬಾಕ್ಸ್ ಕಮೆಂಟ್ ಬಾಕ್ಸ್ ನಿಮ್ಮದೇ ಐತಿ ಫ್ರೆಂಡ್ಸ್.
ಬಾ ಹಚ್ಚಡ ಮನ ಬರ್ರಿ ಇಲ್ಲಿ ಬಾ, ಇಲ್ಲಿ ಬಾ. ಹಾಂ
ಹ್ಞೂ, ಯಾವ್ದು ಅದ ಏನು ಹುಚ್ಚನಾಗಿ ಬೈದಂಗೆ.
ಅದನ್ನು ನಿಮ್ಮದೇ ಫ್ರೆಂಡ್ಸ್. ಸ್ವಲ್ಪ ಹೆಂಗೆ ಅಂತ ಕಮೆಂಟ್ ಮಾಡಿ ತಿಳಿಸ್ರಿ ಫ್ರೆಂಡ್ಸ್.
ಹಾಂ ಹಾಂ
ಅಡ್ತಾನೆ ಇವ್ ರೆಡಿ ಮಾಡ್ತೇವೆ ಫ್ರೆಂಡ್ಸ್. ಒಳಗೆ ಬರ್ ಬ ಏನೋ ಬಂದಿಲ್ಲ ಫ್ರೆಂಡ್ಸ್.
ಹಾಂ
ಅವರು ಗಾಡಿ ಮೇಲೆ ಬೈಕ್ ಇದ್ದ ಮ್ಯಾಗ ಹೋಗಿದ್ದಾರೆ ಫ್ರೆಂಡ್ಸ್.
ಹಾಂ
ಅವ್ರು ಇನ್ನೂ ಬಂದಿಲ್ಲ ಫ್ರೆಂಡ್ಸ್. ಬಳತನ ಇತ್ತು ಇವ್ರು ಉಡಾಳ ಸ್ವಾಮಿಗಳವರು ಬಂದಿಲ್ರಿ. ಅವು ನಾಗಕ್ಕಾಗದೆ ಇಲ್ಲಿ ಬಳತನ ಐತೆ ಮೇಡಮ್
ನೋಡಕ್ಕಾಗದೆ, ನಗಕ್ಕಾಗದೆ, ಹೇಳಕ್ಕಾಗದೆ.
ಡೈಲಾಗ್ ಒಂದು ಡೈಲಾಗ್ ಒಂದು ಡೈಲಾಗ್.
ಒಂದು ಡೈಲಾಗ್
ಫ್ರೆಂಡ್ಸ್. ಬಳತನ ಐತ್ರಿ ಫ್ರೆಂಡ್ಸ್. ಇಲ್ಲಿ ಬಂದು ಕೂತು
ಒಂದು ಡೈಲಾಗ್ ಒಂದು ಡೈಲಾಗ್ ಒಂದು ಡೈಲಾಗ್
ಯಾವ ಡೈಲಾಗ್?
ಎಲ್ಲ ಹೋದೋಡು
ಹ್ಞೂ,
ಇಲ್ಲಾಂದ್ರ ಯಾವ್ದಾರ ಮೀಮ್ಸ್
ಡಿ ಜೆ ಬೀರೊಂದು ಡೈಲಾಗ್
ಒಂದು ಸಾಂಗ.
ಫ್ರೆಂಡ್ಸ್. ನಾವು ಡೈಲಾಗಿಲ್ಲ ಬರಲಿ ಫ್ರೆಂಡ್ಸ್.
ಹಾಂ
ಹಾಡ.
ಎಲ್ಲ ಕೂತೀವಿ ಫ್ರೆಂಡ್ಸ್.
ಒಂದು ಡೊಳ್ಳಿ ಪದ ಬೀಳಿ, ಡೊಳ್ಳಿ ಪದ.
ಅಡ್ತನ ಬರ್ತೇವೆ ಫ್ರೆಂಡ್ಸ್.
ಹ್ಞೂ
ಅವ್ರು ಬಂದ ಮ್ಯಾಗೆ ಫೋನ್ ಕೇಳಿದ್ ಫ್ರೆಂಡ್ಸ್.
ಹಾಂ
ಅವ್ರು ಇಲ್ಲಿ ಹೊಂಟಿದ ಕೇಳಿದ ಮ್ಯಾಗೆ ಬಂದ ಮ್ಯಾಗ ಇಲ್ಲೇ ಹೊಂಟಿ ಅಂತ ಹೇಳ್ದೆ. ಹಿಂದೆ ಬಂದ ಮ್ಯಾಗ ರೆಡಿ ಮಾಡ್ತೇವೆ ಫ್ರೆಂಡ್ಸ್.
ಹ್ಞೂ
ಟೇಸ್ಟ್ನಾಗ ಹಂಗೈತೆ ಹೇಳ್ತೇವೆ ಫ್ರೆಂಡ್ಸ್.
ಯಾರು ಅವ್ರು ತಿಂದು ಹೇಳ್ಬೇಕ, ನೀ ತಿಂದು ಹೇಳ್ಬೇಕು?
ಎಲ್ಲ ನಾವೆಲ್ಲ ಕೂಡಿ ತಿಂದ ಮ್ಯಾಗ ಹೇಳ್ತೇವೆ ಫ್ರೆಂಡ್ಸ್.
ಹ್ಞೂ
ಅಡ್ತನ ಫ್ರೆಂಡ್ಸ್ ಒಂದು ಸ್ವಲ್ಪ ಲೇಟ್ ರೆಸ್ಟ್ ಮಾಡ್ತೇವೆ ಫ್ರೆಂಡ್ಸ್.
ಹ್ಞೂ
ಬಾಯ್ ಫ್ರೆಂಡ್ಸ್.
ನಮ್ಮ ದೋಸ್ತರ ಮಾತು ಯಾರಿಗಾರ ಅರ್ಥ ಆಗಿತ್ತಂದ್ರ ಕಮೆಂಟ್ ಬಾಕ್ಸ್ ನಾವ್ ಏನು ಹೇಳಲ್ಲ ಹೇಳ್ಬೇಕು ನೀವು ಹೊಳ್ಳಿ.
ಫಾಲೋ ಫಾಲೋ ಮಾಡಿ ಫ್ರೆಂಡ್ಸ್. ಕಮ್ ಕಮೆಂಟ್ ಬಾಕ್ಸ್ ನಿಮ್ಮದೇ ಫ್ರೆಂಡ್ಸ್.
ಹಾಂ
ಏನು ಬೇಕಾದ ಇದು ಮಾಡಿ ಕಮೆಂಟ್ಸ್ ಮೆಸೇಜ್ ಮಾಡಿ ಮೆಸೇಜ್ ಮೆಸೇಜ್ ಮಾಡಿರಿ.
ಹಾಂ, ಅವನಿಗೆ ಬೈರಿ, ಏನು ಮಾಡ್ತೀರಿ ಮಾಡ್ರಿ, ಮಾತಾಡದೆ ಹಂಗೆ ಅವ.
ತಪ್ಪಾಗೋದೆ ಫ್ರೆಂಡ್ಸ್ ತಗ್ಸೋರಿ, ಅದು ಇದು ಮಾಡ್ರಿ ತಗ್ಸೋರಿ,
ಹಾಂ,
ಹಾಂ
ಅವ ರಘುವೀರ್ ದೇಸಾಯಿ ಅಭಿಮಾನಿ.
ಸ್ವಲ್ಪ
ಅಭಿಮಾನಿ
ಹಾಯ್ ಗೆಳೆಯರೇ.
ತಗ್ಸೋರಿ ಫ್ರೆಂಡ್ಸ್. ಹಾಯ್ ಗೆಳೆಯರು, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ ಸರ್.
ಮಾಡ್ತಾರೆ ಬಿಡು ನೀ.
ಕಷ್ಟ ಪಡತ್ತ ಹುಡುಗರು ನೋಡ್ರಿ ನೋಡ್ರಿ ಎಷ್ಟು ಕಷ್ಟ ಪಡ್ತಾವ ಹುಡುಗರು. ತೋರಿಸ್ತಾಳ್ರಿ ಮಗನ ಬಲ್ಲ ಹಾಲು ಬರತ್ತ ಹುಡುಗರು. ಮಾತಾಡ ಮಾತಾಡ್ರಿ. ಹೆಂಗದ ಫೀಲಿಂಗ್, ಹೆಂಗದ ಫೀಲ?
ಹೈರಾಣ ಐತಪ್ಪ.
ಅವ್ರ ಪಾಪ ಕಷ್ಟ ಪಡ್ತಾರ, ಪಾಪ ಹುಡುಗರು ಕಷ್ಟ ಪಡ್ತಂದ್ರ ಹೋಗಿ.
ಕದ್ದಿಲೆ ಕದ್ದಿಲೆ ತಂದಿದ್ದೀವಲ್ಲ ಮಾಲ ಫ್ರೆಂಡ್ಸ್. ಈಗ ಬಂದ್ರ ಫ್ರೆಂಡ್ಸ್ ಒಂದು ಒಂದ್ ತಾಸು ಐತಿ ಫ್ರೆಂಡ್ಸ್ ಹೋಗಿ. ಫ್ರೆಂಡ್ಸ್ ಈಗ ಬಂದ್ರ ಸ್ವಲ್ಪ ಅವರಿಗೆ ಒಂದು ಜಾಸ್ತಿ ಕೆಲಸ ಹಚ್ಚನ್ ಫ್ರೆಂಡ್ಸ್. ಈಗ ಬಂದ್ರ ಫ್ರೆಂಡ್ಸ್ ಅವರು
ಎಲ್ಲೋ ಒಳಗೆ ನೋಡುವ, ಒಳಗೆ ನೋಡ್ರಿ.
ಫ್ರೆಂಡ್ಸ್.
ಒಳಗೆ ಹೋಗೋಣ ಬನ್ನಿ ಫ್ರೆಂಡ್ಸ್, ಬನ್ನಿ ಫಾಲೋ ಮಾಡಿ.
ಕಟ್ ಮಾಡು.
ಎದ್ಕೊ ಮಾಡ ಎತ್ಕೋ ಬರ್ರಿ ಫ್ರೆಂಡ್ಸ್, ಬಡ ಸರ್ ಫ್ರೆಂಡ್ಸ್.
ಒಲೆ
ನೋಡಿ ಫ್ರೆಂಡ್ಸ್, ನಮ್ಗೆ ಕಷ್ಟ ಕಷ್ಟ ನೋಡಿ ಒಂದ್ ಸ್ವಲ್ಪ ಕಂಬಿಡ್ದೆ ಹಂಗೆ ಹಿಂಗೆ ಅಂತ ಇದು ಮಿಸ್ ಇದು ಇದು ಮಿಸ್ ಮಾಡಿ ಫ್ರೆಂಡ್ಸ್. ಬಂದಿ ಬಂದಿಲ್ಲ ಫ್ರೆಂಡ್ಸ್, ಬಂದಿಲ್ಲ ಫ್ರೆಂಡ್ಸ್. ಸ್ವಲ್ಪ ಹೆಂಗೆ ಅಂತ ನಮ್ಗೆ ಅಂತ ನೋಡಿ ನೋಡಕ್ ಬನ್ನಿ ಫ್ರೆಂಡ್ಸ್,
ನೋಡಿ ಫ್ರೆಂಡ್ಸ್. ಏ ಯಾರು? ಏನಂತ ಏನಂತ?
ಬನ್ನಿ ಫ್ರೆಂಡ್ಸ್.
ಹಾಂ
ನಾನು
ನೋಡಮ್ ನಡ್ರಿ ಹಿಂಗೆ ಒಳಗೆ. ಮತ್ತೆ ಎಲ್ಲಿ ಜಾಗ ನೋಡಮ್ ನಡಿ ಒಳಗೆ.
ಜಾಗಿಲ್ಲ
ಅಲ್ಲೇ ನೋಡಿ, ಅಲ್ಲಿ ನೋಡಿ. ಯಾಕೆ ಆಯ್ತದ ಹಂಗೆ.
ನೋಡಿ ಫ್ರೆಂಡ್ಸ್, ಇದು ಯಾಕಂತ ಕಮಿಟಿ ಬ್ಯಾನರ್ಸ್ ಅಲ್ಲಿ ನೀರೈತಿ ಫ್ರೆಂಡ್ಸ್. ಇದ್ರಾಗ ಮೆಸೇಜ್ ಮಾಡಿ ಫ್ರೆಂಡ್ಸ್.
ಓಕೆ, ಬರ್ರಿ ಇಲ್ಲಿ ಒಳಗೆ.
ಓಕೆ ಬರ್ರಿ ಫ್ರೆಂಡ್ಸ್ ನೋಡೋಣ.
ಅಣ್ಣ ಇಲ್ಲಿ ತೊಗೊಳಮಿಲ್ಲಿ, ಇಲ್ಲಿ ತೊಗೊಳಮ್. ತಡ ತಮ್ಮದಲ್ಲಿ ಈ ಕಡೆ ಮಾಡ ಬರ್ತದೆ, ಆ ಕಡೆ ಜಾಗ ಚಲೋ ಅದ ಅದಕ್ಕೆ. ಭಾಳ ಅದಕ್ಕೆ ಬರ್ರಿ. ಇವಾಗ ನಮ್ಮ ಫ್ರೆಂಡ್ಸ್ ಎಲ್ಲ ಕಷ್ಟಪಟ್ಟು ಮೀನು ತೊಳಿತೀವಿ.
ಈ ಕ್ಯಾರಿ ತೆಗೀರಿ, ಈ ಕ್ಯಾರಿ ತೆಗೀರಿ, ಈ ಕ್ಯಾರಿ ತೆಗೀರಿ.
ಬರ್ರಿ ತೊಂಬರ್ ಮೀನು ಕಡೆ ಎಲ್ಲ ನೋಡ್ರಿ. ಇವರೇ ನಮ್ಮ ಭಟ್ರು, ಮೇನ್ ಭಟ್ರು ಇವರು.
ಹೋಗಿದಾಕ್ಬಿಡ್ತಾರೆ.
ನಮ್ಮ ಗ್ರೂಪ್ನಾಗೆ ಮೇನ್ ಭಟ್ರು ಇವರೇ.
ಏನು ಸಣ್ಣ
ಫಸ್ಟ್ ಭಟ್ರು, ನೆಕ್ಸ್ಟ್ ಭಟ್ರು, ನಾವೆಲ್ಲ ಸುಮ್ಮ ಮ್ಯಾಗಿನ ವರ್ಕರ್ ವರ್ಕರ್ಸ್. ನಮ್ಮ ಅಷ್ಟೊಂದು ಅಡುಗೆ ಬಗ್ಗೆ ಬರಲ್ಲ. ಅಡುಗೆ ಮಾಡೋರು ಇವರೇ ಮೇನ್. ಅವರೆಲ್ಲ ತಂತಂದು ಅಡುಗೆದು ಎಲ್ಲ ಸಾಮಾನು ತಂತ ಕೊಡೋರು. ಇವ್ರು ಭಟ್ರು, ನಾವು ಬರೀ ಮ್ಯಾಗಿನ ಕೆಲಸ ಮಾಡೋರು. ಅದು ಸರ್ಸೋದು, ಇದು ಸರ್ಸೋದು, ಆ ತಮ್ಮ ಇದು ತೊಂಬರೋದು, ಇಟ್ಟು ನಮ್ಮ ಕೆಲಸ. ನಾವು ಎಲ್ಲ ಹೆಂಗೆ ಮಾಡ್ತಾವೆ ಹುಡುಗರೆಲ್ಲ ಕೆಲಸ.
ನೀರು
ಗ್ರೂಪಲ್ಲಿ ಈ ಥರ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು ಅಂದ್ರೆ ಮಸ್ತ್ ಆಗ್ತದೆ ಎಲ್ಲ ಪಾರ್ಟಿ. ಬರ್ರಿ
ಹರ್ದಾರೆ ನೋಡಿ ಸ್ವಲ್ಪ.
ಅಲ್ಲಿ ಹಂಗೆ ಇರೋದು ಏನಾಗಲ್ಲ. ಇದು ನೀರು ತಗೋ.
ಇಲ್ಲ ಕೆಸರು ಅದು.
ಹಾಂ ಇರಲಿ ಸ್ವಲ್ಪ ಆ ಕಡೆ ಇದಾಗ್ತದೆ.
ಸರಿಗೆ ತಂದಿಲ್ಲ, ಸರಿಗೆ ತರ್ಲಪ್ಪ.
ಈ ಆ ಬಾಟ್ಲಿ ಒಂದು ಕೆಲಸ ಮಾಡು, ಆ ಬಾಟ್ಲಿ ಕಟ್ ಮಾಡು. ಮಾಡ ಕಟ್ ಮಾಡ ಕಟ್ ಮಾಡು ಬಾಟ್ಲಿ.
ಇವು ಕಾಗದಗಳು
ಕುಡು ನಾ ತೊಗೊಂಡು ಇಟ್ಟು ಏನು
ಏ ಖರೆ ತಂದು ಮಾಡಿ ನಾಗಳೆ.
ಕೊಡೋ ಎಲ್ಲ ಕಾಗದ ಅದು ಇದು
ಬೇಡ ಕೈ ನೋಡಕ
ಹಂಗೆ ಮಾಡೋಣ ಈಗ.
ಕೈ ಸುಡ್ತದಲ್ಲ, ಹೊಸ ಕಡೆ ಮ್ಯಾಗ ಇಡೋದು, ಬಡ ಉರಿ ಹಚ್ಚೋದು, ಮ್ಯಾಗ ಇವು ಅನ್ನೋ ಇಡೋದು.
ಇಲ್ಲಿ ಹತ್ತದ.
ಅಲ್ಲಿ ಹೆಂಗ ಹಚ್ತಿ?
ಹ್ಮ್ ಬಡ್ಡಕ್ಕೆ ಹಚ್ಚಿರ್ತದೆ ಇಲ್ಲಿ.
ಅಲ್ಲಿ ಬೇಡ, ಅಲ್ಲಿ ಕಟ್ಟಿಗೆ ಸುಡ್ತದ.
ನಿಂದ್ರ ಹೆಂಗ ಅಣ್ಣ ಈಗ ಇಲ್ಲೊಂದು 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 ಐತಲ್ಲ, ಬಡ್ಡಕ್ ಉರಿ ಹಚ್ಚಿರ್ತಾರ, ಇದು ಮಾಡ್ತಾರ.
ಕಟ್ಟಿಗೆ ಸುಡ್ತದ. ಭಾಳ ದೂರ ಸುತ್ತ ಕಟ್ಟಿಗೆ ಸುಡ್ತದ.
ಹ್ಮ್ ಹತ್ತದಲ್ಲಿ
ಬರೀ ಜರ ಹಂಗೆ ಕಟ್ಟೆ ಸಣ್ಣ ಕಟ್ಟಿಗೆ ಇರ್ತದೆ. ಹ್ಞೂ ಕೈ ಸುಡ್ಬೇಕಪ್ಪ ಗಿಡ್ಡ.
ಹ್ಮ್ ಹತ್ತದಲ್ಲಿ ಹೇಳ್ರಿ ಅವರು.
ಇಲ್ಲ
ಹ್ಮ್
ನೋಡಿ ಫ್ರೆಂಡ್ಸ್, ಏನನ್ನು ಹುರಿತಾ ಇದ್ದೀವಿ.
ಬರೀ ಅವು ಕಟ್ಟಿಗೆ ಅಡ್ಡ.
ಊರು ಸಣ್ಣ ಚೌಕ. ಆಹಾ, ಘಮ ಘಮ ಸ್ಮೆಲ್ ಬರ್ತಾ ಇದೆ.
ಹಾಂ, ಒಟ್ಟು ನಾಲ್ಕು ಇಡ್ರಿ, ನಾಲ್ಕು ದೊಡ್ಡ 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 ದೊಡ್ಡ
ಅದೇ ಹೇಳೋ, ಅದೇ ಹೇಳು.
ಒಂದು ಸೈಡ್ ಕುದ್ದದು.
ಸುತ್ತದ ಕೇಳ್ತೀನಿ ಅದ್ರ ಮ್ಯಾಗ.
ನೋಡಿ ಫ್ರೆಂಡ್ಸ್, ಯಾವ ತರ ಮಾಡ್ತಾ ಇದೀವಿ ನಾವು.
ಇದು ಸುಡೋ ಸ್ಟೈಲ್
<laughs>
ನನಗೆ ಓದ್ಸಕ್ ಕುಂತಾರ ನೋಡ್ರಿ ಬರೇ. ಉರಿ ಹಚ್ಚಕ್ ಕುನ್ಸಿಲ್ರಿ ನನಗೆ, ಬರೇ ಓದಕ್ ಕುನ್ಸ್ಯಾರ.
ಮತ್ತೆ ನಿಂಗೆ ಕೀಳಕ್ ಕುಣಿಸ್ಬೇಕಾ?
ನೆಗಡಿ ಆಗ್ಯಾವ ಬೆನ್ನು ಸತ್ತ ನನಗೆ.
ನೋಡಿ ಫ್ರೆಂಡ್ಸ್, ಕ್ಯಾಪ್ಟನ್ ಎಷ್ಟು ಕಷ್ಟಪಡ್ತಾವನೆ ನೋಡಿ. ಕ್ಯಾಪ್ಟನ್ ಆಟ ಇದು ನೋಡಿ, ಎಷ್ಟು ಕಷ್ಟಪಟ್ಟು ಕಟಿಂಗ್ ಮುರಿಯತಾನ. ಇಲ್ಲಿ ನೋಡಿದ್ರೆ ಎಲ್ಲ ಹುಡುಗರು ಮೇಣ್ ಸುಡತ್ತಾರ ನೋಡಿ. ಜೀರಾ ಸೋಡ ಕುಡಿಯತ್ತಾರ ಪಾರ ಹೊಟ್ಟೆ ಕೆಟ್ಟ ಪಾರ ಯಾಕೋ ಜೀರಾ ಸೋಡ ಕುಡಿಯತ್ತಾನ.
ನಮ್ಗೆ ನೋಡಿ ಫ್ರೆಂಡ್ಸ್,
ಖಾಲಿ ಕೊಟ್ಟ ನನಗೆ ಬಟ್ ನೋಡಿ ತನ ದೂರ ಹೋಗಿ
ಐವತ್ತು ಸರ್.
ಚೆನ್ನಾಗಿ ಸುಡ್ಲಿ ಮೇಣ ಸುಟ್ಟ ನೋಡ್ರಿ. ಅವು ಮೆದ್ದು ಮೇಲೆ ಸುಟ್ಟುತ್ತಾವ, ಕೊಳಸವು ಕೊಳಸು ಕೊಳಸ್ರಿ ಕೊಳಸ. ಅದ್ರ ಮ್ಯಾಲ ಸ್ವಲ್ಪ ಎಣ್ಣೆ ಹಾಕ್ರಿ. ಹ್ಞೂ, ಎಣ್ಣೆ ಜಲ್ದಿ ಸುಡ್ತಾವ, ಎಣ್ಣೆ ಜಲ್ದಿ ಸುಡ್ತಾವ ಅದಕ್ಕೆ.
ಮುಚ್ಚಿದ್ರು ಚೆನ್ನಾಗಿದೆ ವಿಡಿಯೋ.
ಏನು
ಹ್ಞೂ,
ಆಲ್ರೆಡಿ ಒಂದು ಮೇಣ ಸುಟ್ಟದ, ರೆಡಿ ಐತೆ ಒಂದು ಮೇಣ.
ಇಲ್ಲ ಎಲ್ಲ ಹಿಂಗೆ
ನಮ್ಮೆಲ್ಲ ಹುಡುಗರು ಎಲ್ಲ ಕರೆಕ್ಟ್, ನಮ್ಮ ಹುಡುಗರು ಎಲ್ಲ ಕರೆಕ್ಟ್ ಮಾಡಿರ್ತಾರೆ. ಆದ್ರೆ ಒಂದು ಮಿಸ್ಟೇಕ್ ಮಾಡಿದ, ಬೋರ್ಡ್ ತಂದಿದ. ಹಿಂಗೆ ಸುಡ ನಡ್ದದ. ಬೊಗಣಿ ಇತ್ತಂದ್ರೆ ಕರೆಕ್ಟ್ ಎಣ್ಣೆ ಹಾಕಿ ಕರೆಕ್ಟ್ ಸುಟ್ಟು ಇಡಾಡಿ ಪಾಟ್ನಿ ಮುಗಿತಿತ್ತು.
ಹಾ, ಈಗ ಸುಳ್ಳತ್ತ.
ಈಗ ಕರೆಕ್ಟ್ ಸುಡಾತ ನಮ್ಮ ಹುಡುಗರೆಲ್ಲ. ಏನು ಮಾಡ, ಸಣ್ಣ ಹುಡುಗರು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಇದು ಕಳಿಸಿದ್ರು.
ಸಾವಕಾಶ ಹೊಳಸ ನೀ.
This is party. ಹಿಂಗೆ ನಮ್ಮ ಪಾರ್ಟಿ, ಹಳ್ಳಿ ಪಾರ್ಟಿ ಇದು. ಅದು ಸುಟ್ಟ ನೋಡೋದು ಇದು ಫಸ್ಟ್ ಒಂದು ಸೈಡ್.
ಹಾ,
ಸಣ್ಣ ದೊಡ್ಡದ.
ಹಾಂ ಹಾಂ ಅದು ಮಗಳ.
ನೋಡ, ನಮ್ಮ ಕೈ ಸುಡತ್ತೆ ಬ್ರೋ. ಶಿವಾಯನಪ್ಪ.
ಅದಲ್ಲ ಅದಲ್ಲ, ಅದು ಮಗ, ಅದ್ರ ಮಗಲ್, ಅದ್ರ ಮಗಲಂದು.
ಹಾಂ, ಇದು ಕರೆಕ್ಟ್ ಸುಳ್ಳತ್ತ.
ಇನ್ನೊಂದಿಲ್ಲ ಅದು ಉಪ್ಪು.
ಹಂಗೆ ಸ್ವಲ್ಪ
ಹಾ ಬಾಪ್ರೆ,
ಹೊಳಿಸ್ ಹಾಕೋಚೆ.
ಅದೇ ಹೊಲಸೈತಿ.
ಹಾ ಇದೇ ರೋ ನಂದು ನೋಡ.
ಹಂಗೆ ಹಾಕು.
ಬೆಸ್ಟ್ ಆಗಿ ಒಂದು ಮೇಣ ಕುದ್ದದೆ ಸರಿಯಾಗಿ.
ಇದು ಕುದ್ದದ, ಇದು ಕುದ್ದದ.
ಹಾಂ, ಸರ್ಸ್ ಕಡೆ ಸ್ವಲ್ಪ.
ಅದೊಂದು ಸರ್ಸ್.
ಇದು
ಹಾಂ, ಸರ್ಸ್ ಕಡೆ. ಏನು ಹುಡುಗರಿದ್ದೇವಪ್ಪ ನಾವು, ಎಂದೂ ಮಾಡಿಲ್ಲ, ಮುಟ್ಟಿಲ್ಲ.
ಅದು ಆಪ್ ಆಯ್ತು ಬ್ರೋ, ಕಾಣಿಸವಲ್ಲ ಆಯ್ತು.
ಇಲ್ಲ ಇಲ್ಲ, ಕರೆಕ್ಟ್ ಅದ. ಇಲ್ಲ, ಚಾಲೋ ಅದ. ನಮ್ಮ ಕ್ಯಾಮ್ರಾ ಒಂಥರ ಡಿಫ್ರೆಂಟ್ ಕ್ಯಾಮ್ರಾ.
ಏಯ್
ಏ ಹಂಗಡೆ ಹೋಗ್ತದು, ಏನು ಮಾಡೋಕ್ಕಲ್ಲ, ಸಣ್ಣ ಹುಡುಗರ ಅಡ್ಜಸ್ಟ್.
ಏ ಓದ್ಬೇಡ, ಹೊಟ್ಟೆ ಓದ್ ಸಣ್ಣ.
ಏಯ್ ನಿಂದ್ರ ನಿಂದ್ರ.
ಏ ಬೇಡ ಬೇಡ.
ಯಾವ್ದು ಕುದ್ದದು ಯಾವ್ದು?
ಏಯ್ ಹ್ಮ್ ಸ್ವಲ್ಪ
ಇದು ಒಂದ್ಸತಿ ಆಲ್ರೆಡಿ ಆಗ್ಯದ ಈಗ, ಒಂದು ಸೈಡ್ ಮುಗೀತದ.
ಆಗಿಲ್ಲ, ಇದಕ್ಕೆ ಹಾಕಿ ಇಲ್ಲ.
ಒಂದು ಸೈಡ್ ಆಗಿದೆ ಈಗ, ಆಗ್ಯದ ಒಂದು ಸೈಡ್ ಆಲ್ರೆಡಿ. ಬೇಡ, ಮುಗೀತು.
ಫೋನ್ ಬತ್ತು.
ನಮ್ ಹುಡುಗಿ ಫೋನ್ ಹಚ್ಚಾಕತ್ರ ಬ್ರೋ.
ಲವರ್ ಬೈ
ಅದು ಹೊಳಿಸಿ ಹಾಕ್ರಿ.
ಇದು
ಹಾಂ, ಅದು ಅದು ಕಡ್ದು ಆ ಕಡ್ದು. ಹ್ಞೂ.
ಇದು
ಇವತ್ತು ಫುಲ್ ಪಾರ್ಟಿ ಬ್ರೋ. ಹಾಂ,
ಕಡ್ಡಿ ಸರ್ಸು. ಹ್ಞೂ
ಹಾಂ, ಓಕೆ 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 ಕ್ಯಾಪ್ಟನ್.
ಹೊಳಸಾಗಿರ್ತೀವಿ ಇಲ್ಲ, ಹೊಳಸಾಗಿರ್ತೀವಲ್ಲ ಇವಾಗ.
ಕ್ಯಾಪ್ಟನ್ ಗಪ್ಪತ್ತಾರಲ್ಲ. ಏ ಹೊಡೆ ಡೈಲಾಗ್ ಯಾರು
ಹಾಕ್ಬೇಕಲ್ಲ ಅಣ್ಣ, ಈ ಸದ್ದ ಒಮ್ಮೆ ಹಾಕ್ಬೇಕು ಅಣ್ಣ, ಇವಾಗ ಹಾಕ್ಬೇಕು ಅಣ್ಣ.
ಕುದ್ದದ ನೋಡ್ಲಿ, ಹಸಿ ಬಿಸಿ ತಿಂದಿರಿ.
ತಿಂದಿದೆಲ್ಲ
ಇಲ್ಲದ ಹೋಗೋದೇನ
ಉದ್ದ ಇಡಿ ಅಲ್ಲೇದು
ತಿಂತನೋ
ಉದ್ದ ಎಲ್ಲ
ಕುದ್ದಾನೆ
ಕುದ್ದದ ನೋಡ್ರಿ.
ಇಡಿ ಹೇಳಿ
ಆಗ್ಯದ, ಒಂದೈತಿ ಆಗ್ಯದ
ಉದ್ದ ಅಣ್ಣ. ಆಗಿ ಆಗಿದೆ ಆಗಿದೆ ಆಗ್ಯದ ಒಲೆ ಹಂಗೆ ಇಡ್ಬೇಕು.
ನೋಡ್ರಿ, ಬಟ್ಟೆ ನೋಡ್ರಿ.
ಆಗ್ಯದ ಆಗ್ಯದ.
ಆಗ್ಯದಲ್ಲ.
ನೋಡು ಏನು ಮಾಡೋದ, ಕೈ ನೋಡಿ ಕಟ್ ನೀರು ನಮ್ಮ ಮೈಯೆಲ್ಲ.
ನಾವು ಅಂತ್ರ ಮೊದಲೇ ಕರಗ, ಅದ್ರ ಕೂಡ ತೀರಾ ಕರಗ ಅದೇವು.
ಬಿಸಿಲೂರು, ಬಿಸಿಲೂರ್ದಾಗ ಬಿಸಿಲು.
ಏಯ್ ಹಾ, ಆ ಥರ ಮಾಡಕ್ ಹೋಗ್ಬೇಡ ಬ್ರೋ, ಇದು ಸುಡತ್ತೆ,
ತಿಕ್ಕ ಸುಳ್ಳೈತಿ.
ಸುಡತ್ತೆ ಅದ್ರ ತಿಕ್ಕ ತಿತ್ತಿ ಹಿಂಗ್ ಕುಂಡಿ
ಜೋರ ಮಾತಾಡ್ರಿ, ಏನು ಮಾತಾಡಿದ್ರು
ತಿಕ್ಕ
ತಿತ್ತಿ ಅದ್ರ ಕುಂಡಿ.
ಇಲ್ಲ.
ಹಾ
ಏ ಮಾಯ, ಏ ಹಸಿ ಇದ್ದಿರ್ಬೇಕು ನೋಡು.
ನೋಡು.
ತಿಳಿ ತಿಳಿ
ಏ ಏ ಹಸಿಲ್ಲ, ಫಸ್ಟೇ ಹಾಕಿದೆ ನಾನು.
ತಿನ್ನಾಗ ತಿಳಿ ಇಡ್ರು ಕೂತಿ ಮಾಡ್ತೀರಿ.
ಅದು ಬೇಡದು.
ಹುಚ್ಚಿದ್ದೆ ಶಾರ್ಟ್ ಐತಿದ್ದೆ ನೀನು.
ಏ ನಿಂದ್ರ, ಇದು ಚೇಂಜ್ ಮಾಡ್ಬೇಕಿತ್ತು ಕಟ್ಟಿಗೆ ಸುಡ್ತಾವು. ಫುಲ್ ಉರಿ ಹಚ್ಚಬಲ್ಲ, ಒಮ್ಮೆ
ಇರ್ಲಿ.
ಏ ಅರೋ
ಬಿಡ್ತೀವಿ.
ಹಚ್ಚ ಹಚ್ಚ.
ಅದು ದೊಡ್ಡ ಕಟ್ಟಿಗೆ
ಹಾಕೊಂಬಿಡಲ್ಲ. ಇವ್ ಬೈಕೋತ ಹೋಗ್ತಾ ಯಾರು
ಅದಕ್ಕೆ ನೋಡಪ್ಪ, ಈ ಮುರಿದ ಹೋಗ್ತಾ ಈಗ.
ನಿಂದ್ರ ನಿಂದ್ರು.
ಹಂಗೆ ಕುದ್ದೈತಿ ನೋಡ್ಲಿ, ಕುದ್ದೋದಿಲ್ಲ ನೋಡಿ ತಿಂದು.
ಕುದ ಕುದ ವೆಯ್ಟ್ ಮಾಡಲ್ಲ. ಕುದ ಕುದ ಏ ಕುದ್ದದ ನೋಡಿ ನೋಡಲಿ.
ಏ ಲೋಸ ಚಂದ. ಹಾಂ ಒಬ್ಬನೇ
ಹಾಕಿ ಉಮ್ಮನೆ. ನೀ ಹಾಕಿ ಫಸ್ಟಿಗೆ ಹಾಕ್ತಿವಲ್ಲ, ಆ ಟೈಮಲ್ಲಿ ಉಮ್ಮನೆ ಹಾಕ್ಬೇಕು.
ಕೈ ಹೆಂಗ್ ನಡುತ್ತವೆ?
ಏನು ಮಾಡೋದು, ಎಲ್ಲ ಪ್ರಭಾವ.
ಹಾಕ್ದಾ?
ಅವ್ನು ಇನ್ನ ಇಟ್ಟ ಹೊಳಿ ಸೊಗಡ್ತಾವ
ಇರಟ್ಟೆ ಇಲ್ಲ, ಎಣ್ಣೆ ಕರ್ಲಿ, ಎಣ್ಣೆ ಕರ್ಲ ಅದಕ್ಕೆ. ಏ ಎಣ್ಣೆ ಕೂಡ ಹೊಳಸ್ ಹಾಕ್ತಲ್ಲ.
ಏನು ಅಚ್ಚಿ ಕಾಕಿ
ಏ ವೈರಲ್ ಮಾಡ್ತಾನ ವಿಡಿಯೋ ಪೂರ್ತಿ ಅವ.
ಫ್ರೆಂಡ್ಸ್ ಏನು ಹಂಗ್ಯಾಗ
ಒಳ್ಳೆ ಅಡಿಗೆ ಮಾಡೋದು ನಮ್ಮ.
ಅದು ಸುಟ್ಟೇ ಬಿಟ್ರಿ ಫ್ರೆಂಡ್ಸ್. ಅದು ಅದನ್ನ ಅದನ್ನ ಫೇಲೇ ಮಾಡಿದ್ರಿ ಫ್ರೆಂಡ್ಸ್.
ನೋಡ, ಹಸಿದ್ರ ಅವಸ್ಥೆ ಆಗ
ಅದು ಅದು ಹಾಳೆ ಮಾಡಿದ್ರಿ ಫ್ರೆಂಡ್ಸ್.
ಸುಟ್ಟೋದು ಲೇಸಿ ಅದು.
ನೋಡ್ರಿ, ಹೆರಡ್ ಇಡ್ತಾನೆ, ಹೆರಡಾಗಿ ಹಿಡಿಬೇಕಂದ್ರೆ ಎಲ್ಲ ಹಾಳು ಮಾಡ್ತಾರೆ ಫ್ರೆಂಡ್ಸ್
ಹೇಳ್ತ ಸಾಕ್ ಬಿಡು.
ಬಿಡಂಗಿಲ್ಲ.
ಇವರೆಲ್ಲ. ಬ್ಯಾ ನಿಮಗೆ ಅಂತ ನಿಮ್ಮದೇ ಇರ್ತದೆ ರೀ ಇದು. ಮಿಸ್ ಕಮಿಟಿ ಮಾಡೋ ಡಬ್ಬಿ ನೀವು ನಿಮ್ಮದೇ ಫ್ರೆಂಡ್ಸ್.
ಇಟ್ಬಿಡೋದೊಂದು.
ಏನು ಬೇಕಾದ ಬರ್ರಿ, ನೀವು ಅದೇನು ನಮಗೆ ಸಿಟ್ಟಿಲ್ಲ, ನಮಗೆ ನಮಗೆ ಸಿಟ್
ಕಮಿಟಿ ಇಲ್ಲ ಬ್ರೋ, ಕಮೆಂಟ್ ಬಾಕ್ಸು. ಏ ಅದ್ಯಾಕೆ ಹೋಗ್ಕೊಡ್ದು?
ನಿಮ್ಮಲ್ಲೇ ನಿಮ್ಮ ಮ್ಯಾಗೇನೆ ಕೋಪ ಇಲ್ಲ, ಸಿಟ್ಟಿಲ್ಲ. ಏನು ಬೇಕಾದ ಕಮೆಂಟ್ ಮಾಡಿರಿ, ಫಾಲೋ ಮಾಡಿರಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಕ್ಸಸ್ ಮಾಡಿರಿ, ಸಬ್ಸ್ಕ್ರೈಬ್
ಹ್ಮ್ ಇಟ್ಟು ಮಂದಿನ ಇಷ್ಟ ಆಗದ ಒಬ್ನೇ.
ಕಾಮಿಡಿ ಈಗ.
ಮಾಡಿರಿ.
ಕೊಡು.
ಏನ್ ಮಾತಾಡ್ತಾನ ಪುರಿ, ಇದ್ದು ಇದ್ದು ಇಷ್ಟ ಆಗದ ನನಗೆ.
ಓಕೆ ಓಕೆ ಆಯ್ತು, ನಮಸ್ಕಾರ.
ನೋಡಿ ಫ್ರೆಂಡ್ಸ್, ಅವನೊಬ್ಬ ಹುಚ್ಚ ಹುಚ್ಚ ಮಾತಾಡ್ತಾನ. ಏನು ಹುಚ್ಚಾಟ ಮಾಡ್ಬೇಡ್ರಿ. ಚಂದಾಗಿ ಕಮೆಂಟ, ಲೈಕ್, ಕಮೆಂಟ, ಸಬ್ಸ್ಕ್ರೈಬ್ ಮಾಡ್ತಾ ಇರಿ. ಅವೊಬ್ಬ ಹುಚ್ಚ ಏನ್ ಹೇಳ್ಕೊ ತಿರ್ಗಾಡ್ತಾನವ.
ನಾ ಏನು ತಪ್ಪು ಮಾಡಿದರೆ ಮಾತಾಡಿದರೆ ಕಮಿಟಿದ ಬ ಡಬ್ಬಿ ನಿಮ್ಮದೇ ಡಬ್ಬಿನೇ
ಕಮಿಟಿ ಇಲ್ಲ ಬ್ರೋ, ಅದು ಕಮೆಂಟ.
ಜೋರು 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 ಬರ್ಲಿ.
ಇಲ್ಲಿ ಮಾತಾಡು, ಇಲ್ಲಿ
ಚಾಲೋ
ಚಲೋ ಚಲೋ, ಕೈ ಬಿಡಿ ಕೈ ಬಿಡಿ.
ಮಾತಾಡು. ಹ್ಮ್
ಸರ್, ಕಮಿಟಿ ಡಬ್ಬಿ ನಿಮ್ಮದೇ ಸರ್. ಏನು ಬೇಕಾದ ಕಮಿಟಿ ಮಾಡಿರಿ. ನಮ್ಮ ನಿಮ್ಮ ಮೇಲೆ ಕೋಪ ಇಲ್ಲ, ಏನು ಇದೆಲ್ಲ.
ಕಮಿಟಿ ಡಬ್ಬಿ.
ಏನು ಬೇಕಾದ ಕಮಿಟಿ ಮಾಡಿರಿ.
ಅದು ಕಮಿಟಿ ಇಲ್ಲ ಬಾಕ್ಸ್, ಸಾರಿ ಕಮಿಟಿ ಇಲ್ಲ ಬ್ರೋ, ಅದು ಕಮೆಂಟ್ ಬಾಕ್ಸ್, ಸಾರಿ.
ಫ್ರೆಂಡ್ಸ್ ಇವೆಲ್ಲ
ಕಮಿಟಿ ಇಲ್ಲ ಬ್ರೋ, ಅದು ಕಮೆಂಟ್ ಅಂದಂಗೆ ಅವನ್ ಸ್ವಲ್ಪ ಹುಚ್ಚ ಅವನು, ನಮ್ ಊರಳೆ ಅವನು.
ಇಬ್ರು ಅವರೇ ಇರ್ತಾರೆ ಇಲ್ಲೇ ಹಾಕಿತ್ತು.
ಹಾ ಹೇಳು.
ಫ್ರೆಂಡ್ಸ್ ಇಬ್ರು ಅವರೇ ಅವ್ರ ಇವ್ರು. ಕಮೆಂಟ್ ಬಾಕ್ಸ್ ಹಾಕಿದ್ರೆ ಇಬ್ರು ಸೇರಿ ಕೂಡಿ ಬೈರಿ.
ಮನ್ಸಿಗೆ ಬಂದು ಕಮೆಂಟ್ ಮಾಡ್ರಿ, ನಮಗೆ ನಮ್ಮ ಮೇಲೆ ಕೋಪ ಇಲ್ಲ, ಏನ್ ಬೇಕಾದ ಕಮೆಂಟ್ ಮಾಡ್ರಿ.
ಅವಂದು ಇನ್ಸ್ಟಾಗ್ರಾಮ್ I D
ನಿಮ್ಮ ಮೇಲೆ ನಿಮ್ಮ ಮೇಲೆ ನಿಮ್ಮ ಮೇಲೆ ಕೋಪ ಇಲ್ಲ, ನನಗ ಕಮೆಂಟ್ ಮಾಡ್ರಿ, ನಂದಕ I D comment ಮಾಡ್ರಿ, ಫಾಲೋ ಮಾಡ್ರಿ, ಸಕ್ಸಸ್ ಮಾಡ್ರಿ,
ಹಾ
success sucks ಇಲ್ಲ ಬ್ರೋ, ಸಕ್ಸಸ್
follow ಮಾಡ್ರಿ, ಫಾಲೋ ಮಾಡಿ, ಸಪೋರ್ಟ್ ಸಪೋರ್ಟ್ ಮಾಡಿ.
ಇವ ನೋಡಿ ಎಂತ
ಓಕೆ ನೋಡಿ ಫ್ರೆಂಡ್ಸ್, ಹಿಂಗೆ ಮಾಡುತ್ತೆ. ತಪ್ಪಿದ್ರೆ ಕಮೆಂಟ್ ಮಾಡ್ರಿ, ಸುಮ್ಮ ಸುಮ್ಮ ಚಂದ ಇದ್ರೆ ಇದು ಮಾಡ್ರಿ ಫ್ರೆಂಡ್ಸ್.
ಚಂದ.
ನೋಡಿ ಫ್ರೆಂಡ್ಸ್, ಹಿಂಗೆ ಮಾಡುತ್ತೆ ಫ್ರೆಂಡ್ಸ್.
ಹಾ ಹಾ ಕೂಡ ಮಾತಾಡ್ತಾನ ಮಳೆ.
ಮಾತಾಡಿ
ನೋಡ್ರಿ ಮೆಟ್ಲೇನ.
ಒಲೆ ಏನದ್ರ ಬಗ್ಗೆ ಮಾತಾಡ ಸ್ವಲ್ಪ
ಸಿದ್ದರಾಮಯ್ಯ ಬಗ್ಗೆ ಮಾತಾಡು ಸ್ವಲ್ಪ.
ನೋಡಿ
ಏನ್ರ.
ಮತ್ತೆ ಏನು
ಫ್ರೆಂಡ್ಸ್,
ಹ್ಮ್ ಯಾವ ಫ್ರೈ ಇದು?
ಇದು ಒಲೆ ಯಾವ ಫ್ರೈ ಯಾಗ ಹೇಳಿದಿಲ್ಲ, ಯಾವ ಮೇಣ ಫ್ರೈ?
ಮೇಣಿ ಫ್ರೈ ಮಾಡಿದ್ದೆ ಫ್ರೆಂಡ್ಸ್, ಹಿಂಗೆ ಮಾಡ್ತಿ ಫ್ರೆಂಡ್ಸ್.
ಹಾ ಹಾ
ತಪ್ಪಿದ್ರೆ ತಪ್ಪಿದ್ರೆ ಫ್ರೆಂಡ್ಸ್ ಸುಮಾರಿದ್ರೆ ನಿಮಗೆ ಫ್ರೆಂಡ್ಸ್.
ಏನೇನ್ ತಂದಿ ಹೇಳು ಸ್ವಲ್ಪ.
ಮಿಸೈ ಡಬ್ಬಿ ನಿಮ್ಮದೇ ಫ್ರೆಂಡ್ಸ್.
ಏನೇನ್ ತಂದಿ ಹೇಳು ಬಾ.
ಫ್ರೆಂಡ್ಸ್ ನಿಮ್ಮ ಮಿಸೈ ಬಡ್ಡೆ ಡಬ್ಬಿ ನಿಮ್ಮದೇ ಫ್ರೆಂಡ್ಸ್.
ಮೆಸೇಜ್ ಇಲ್ಲ ಅಣ್ಣ ಕಮೆಂಟ್ ಬಾಕ್ಸ್
ಕಮೆಂಟ್ ಫ್ರೆಂಡ್ಸ್ ನಿಮ್ಮದೇ ಫ್ರೆಂಡ್ಸ್.
ಏ ಅಣ್ಣ ಅದು ಇಲ್ಲ.
ಏನ್ ಬೇಕಾದ ಕಮೆಂಟ್ ಮಾಡ್ರಿ, ನಮ್ ನಿಮ್ಮ ಮೇಲೆ ಕೋಪ ಇಲ್ಲ, ಬೇಕಾದ ಕಮೆಂಟ್ ಮಾಡ್ರಿ, ನಿಮ್ಗೆ ಬೇಕಾದ ಕಮೆಂಟ್ ಮಾಡ್ರಿ.
ಏನೇನ್ ತಂದಿ ಹೇಳು ಬಾ.
ಇಟ್ಟೆಲ್ಲ ತಂದಿ ಫ್ರೆಂಡ್ಸ್.
ಏನೇನು
ಇದು ಮಸಾಲ್, ಇದು ಮಟ ಮಸಾಲೆ ಫ್ರೆಂಡ್ಸ್.
ಏನೇನು ಯಾ ಮಸಾಲೆ
ಇದು ಇದು ಮೆಣಿ ಮಸಾಲೆ ಮೇ ಫ್ರೆಂಡ್ಸ್.
ಇದು ಬ್ರೋ?
ಫ್ರೆಂಡ್ಸ್
ಚಿಕನ್ ಮಸಾಲೆ ಇದೆ ಬ್ರೋ ಇದು.
ಫ್ರೆಂಡ್ಸ್ ಇದೊಂದು ಇದು ಖಾರಪುಡಿ ಮಸಾಲೆ ಅದು
ಖಾರ ಪುಡಿ ತಂದಿಲ್ಲ ಒಬ್ಬ ನಾವು.
ಫ್ರೆಂಡ್ಸ್. ಇದು ಖಾರಪುಡಿ ಇದು ಖಾರ ಫ್ರೆಂಡ್ಸ್. ಇದು ಫ್ರೆಂಡ್ಸ್ ಯಾ ಇದು ಯಾಕಂತ ಕಮೆಂಟ್ ಮಾಡಿದ ಕಳಿಸಿ ತಿಳಿಸಿ ಅಂತ ಹೇಳ್ತಿದ್ದೇನೆ
ಇದು ನಮ್ಮ ಮನೆ ಉಂಬಾಣಿ ಖಾರ ಹೋಯ್ತಿ ನೋಡು. ಏ ಹಾಕಿಡೋದು
ನಮ್ಮ
ಹಾ.
ಫ್ರೆಂಡ್ಸ್. ಹಿಂಗೆಲ್ಲ ಮಾಡ್ತೀರಿ ಫ್ರೆಂಡ್ಸ್. ಅವೆಲ್ಲ ಇನ್ನು ಇಡ್ತಾನೆ ಫ್ರೆಂಡ್ಸ್, ಅದನ್ನ ಡಬ್ಬಿ ಫ್ರೆಂಡ್ಸ್, ನಾವೆಲ್ಲ ಫ್ರೆಂಡ್ಸ್ ತೋರಿಸ್ಬೇಕು
ಮುಂದೆ ಏನೋ ಸ್ವಲ್ಪ.
ಅವನ ಹೆಸರು ಹುಚ್ಚ ಮಾಡು ಫ್ರೆಂಡ್ಸ್.
ಏ ಕೊಡವ ಡಬ್ಬಿ ಕೊಡು.
ಫ್ರೆಂಡ್ಸ್. ನಾನು ಹುಚ್ಚಿದ್ರೆ ಕೈಯದ ಇದು ತಿಳಿಸ್ರಿ ಖರೆ. ಇದು ಶಾಣೆದ್ರೆ ಎಲ್ಲ ನಿಮಗೆ ಬಿಟ್ಟ ಫ್ರೆಂಡ್ಸ್. ಮೆಸದ ಡಬ್ಬಿ ನಿಮ್ಮದೇ ಫ್ರೆಂಡ್ಸ್, ಕಮಿಟಿ ಮ್ಯಾಟ್ಸ್ ನಿಮ್ಮದೇ ಫ್ರೆಂಡ್ಸ್.
ಬೆಳ್ಸೋ ಡಬ್ಬಿ ಇಲ್ಲ ಅದು.
ಏನ್ ಏನಿದ್ನ ಏನಂತ ಕಮಿಟ್ ಕಮಿಟ್ ಅದ ತಿಳಿಸಿ ಫ್ರೆಂಡ್ಸ್ ಅಂತ. ಇದು ಇದು ಡಬ್ಬಿ ಅಂತ ಫ್ರೆಂಡ್ಸ್, ಉಂಬೆಣ್ಣಿ ಡಬ್ಬಿ ಫ್ರೆಂಡ್ಸ್.
ಲೆಮನ್ ಜ್ಯೂಸ್
ಉಂಬೆಣ್ಣಿ ನಿಮ್ ಕಡೆ ಅಂತ ಫ್ರೆಂಡ್ಸ್ ತಿಳಿಸಿ ಇರ್ತದೆ ಅಂತ ಕಮಿಟಿ ಮಾಡಿ ತಿಳಿಸಿ ಫ್ರೆಂಡ್ಸ್. ನಮ್ಮಲ್ಲಿ ನಮ್ ಕಡೆ ಅಂತ
ಏ ಹಂಗೆ ಹಾಕೋ.
ಏಯ್ ಉದ್ದಾರ ಹಂಗೆ ಮಾಡ.
ನಮ್ ಕಡೆ ಇಂಡಿ ತಾಲೂಕದ ಅಂತ ಫ್ರೆಂಡ್ಸ್ ಅಂತ ಇಂದ ಉಮ್ಮಣಿ ಡಬ್ಬಿ ಐತಿ ಅಂತ ಫ್ರೆಂಡ್ಸ್ ನಿಮ್ಗೆ ತಿಳಿಸಿದ್ದೇನೆ.
ಏ ಏನೋ ಬಿತ್ತು ಬ್ರೋ.
ಯಾವ್ದು?
ಈ ಕಡೆ ಇದೊಂದು ಡಬ್ಬಿ ಆ ಕಡೆ ತೆಗೆದಿಡ್ರಿ
ಆ ಡಬ್ಬಿ ಹೆಸರು ಹೇಳು,
ಏ ಸಜಾ
ಫ್ರೆಂಡ್ಸ್.
ಡಬ್ಬಿ ಹೆಸರು ಹೇಳು.
ಬಿತ್ತು.
ಇದು ಫ್ರೆಂಡ್ಸ್, ಇದು ಡಬ್ಬಿ ಇದ್ರಾಗ ಹಾಕಿ ಇಟ್ಟಿದೆ ಫ್ರೆಂಡ್ಸ್.
ಏ ಡಬ್ಬಿ ಡಬ್ಬಿ ಹೆಸರು ಜೀರೋ ಸೋಡಾ.
ಜೀರೋ ಸೋಡದಾಗ ಹಾಕಿಟ್ಟಿದೆ ಫ್ರೆಂಡ್ಸ್. ಅದು ಪ್ಯಾಕೆಟ್ ಚಲ್ದ ಜೀರೋ ಸೋಡ ಹಾಕಿಟ್ಟಿದೆ ಫ್ರೆಂಡ್ಸ್. ಫ್ರೆಂಡ್ಸ್ ಅದ ಕಡೆ ಸೈಡ್ ಇಡ್ರಿ.
Handshake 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 handshake.
ಟಾನಿಕ್ನ ಗೊತ್ತಾಗಲ್ಲ ಅಲ್ಲಿ. ಸಚಿನಿ.
ಇದು ಹೇಳ್ದಂಗೆ ಕರೆಕ್ಟ್ ಮಾಡ್ಬಿಡ್ರಿ ನೋಡಿ ಸಾಕು.
Tonic ಅಂದ್ರೆ ಹೇಳೋರಿಗೆ ಸ್ವಲ್ಪ.
ಫ್ರೆಂಡ್ಸ್, ನಿಮ್ ಕಡೆ ಅಂತ ಎಂತ ಟಾನಿಕ್ ಇರ್ತಂತ ಗೊತ್ತಿಲ್ಲ ಫ್ರೆಂಡ್ಸ್. ಕಮ್ಮಿಟಿ ಡಬ್ಬೆದಾಗ ನಿಮ್ದೇ ಫ್ರೆಂಡ್ಸ್ ಡಬ್ಬೆ ಅಂತೂ ಅದ್ರಾಗ ಎಂತ
ಹಾ, ಟಾನಿಕ್ ಅಂದ್ರೆ ಹಿಂಗೆ ಕೇಳು.
ಬಟ್ ಹೊಡಿಯೋದು ಬಟ್ ಹೊಡಿಯೋದಕ್ಕೆ
ಡಬ್ಬೆ ನಮ್ ಕಡೆ ಟಾನಿಕ್ ಅಂತ ತೋರ್ಸ್ ತೋರಿಸ್ತೀನಿ ಸದ್ ಫ್ರೆಂಡ್ಸ್.
ಏ ತೋರಿಸ್ಬೇಡ, ಹೇಳ್ಬೇಕು.
ಫ್ರೆಂಡ್ಸ್, ನಿಮ್ ಕಡೆ ಎಂತ ಟಾನಿಕ್ ಇರ್ತದೆ ಅಂತ ಡಬ್ಬೆ ಕಂಬಿಟಿ ಡಬ್ಬೆ ತಿಳಿಸಿ,
ಏನು ಬಾಯಿ ನೀವು ಹುಚ್ಚ ಮಾಡ್ಬೇಡ.
ಏನು
ಅವು ಕೊಡು.
ನಮ್ ಕಡೆ ಎಂತ ಟಾನಿಕ್ ಅಂತ ತಿಳಿಸ್ತೇವೆ.
ಬಿಡು, ಕೊಡ್ತೀವಿ ಬಿಡು ನಿನಗೆ.
ಯಾವ್ರಿಗೆ ಹೇಳು, ಇವ್ರಿಗೆ.
ನಮಗ್ ಬಿಟ್ಟೆ ಟಾನಿಕ್ ತೋಲ್ತಾರೆ ಫ್ರೆಂಡ್ಸ್. ನಮ್ಗೆ ಒಟ್ಟ ಟಾನಿಕ್ ಕೊಡಲ್ಲ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಎಲ್ಲಾನು ಹುಡುಗರು ಹ್ಯಾಂಗ್ ಮಾಡಿದ್ವಿ, ಎಲ್ಲ ಕರೆಕ್ಟ್ ರೆಡಿ ಮಾಡಿದ್ವಿ. ನೋಡಿ ತೋರ್ಸು ನೋಡ್ರಿ ಇಲ್ಲೆಲ್ಲ ಇದು ಅಡಿಗೆ.
ಬಾರಿ ಫ್ರೆಂಡ್ಸ್, ಬಾರಿ ಇದೆ ಫ್ರೆಂಡ್ಸ್. ಇದು ಮೇನ್ ನೋಡಿ. ಆಹಾ, ಬಾರಿ ಫ್ರೆಂಡ್ಸ್, ಬಾರಿ ಇದೆ ಫ್ರೆಂಡ್ಸ್. ಇದು ಮೇನ್ ನೋಡಿ. ಆಹಾ, ನೋಡ್ರಿ.
ಹ್ಞೂ ಇಲ್ಲ ಸರ್.
ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಫಾಲೋ ಮಾಡಿ.
ನೋಡಿ ಫ್ರೆಂಡ್ಸ್,
ಫುಲ್ ಎಮ್ಮಿ ಎಮ್ಮಿ ಬ್ರೋ.
ಎಮ್ಮಿ.
ಎಮ್ಮೆ ಎಮ್ಮೆ ಆತ್ ನೋಡಿ.
ಹ್ಮ್ ಸೂಪರ್.
ಸಖತ್ತಾಗಿ ಮಾಡಿದೆವ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಆಯ್ತು ಬಂದೆವು. ಬಾರಿ ಯಾರ್ದಲ್ಲ.
All the best.
ಬಾಳಣ್ಣ ಹೆಂಗದ ಮಳು ಹೆಂಗ ಅನ್ಯ ಹೆಂಗದ?
ಸಖತ್ತಾಗಿದೆ ಫ್ರೆಂಡ್. ಫ್ರೆಂಡ್ಸ್ ಮಸ್ತ್ ಆಗಿದೆ ಫ್ರೆಂಡ್ಸ್. ಸಚಿನ್ ಹಂಗೆ ಆಗಿದೆ.
ಸೂಪರ್ ಸೂಪರ್. ಹ್ಮ್ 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 ನೋಡಿ ಮೇ ಹೆಂಗದ,
ಹ್ಮ್
ನಮ್ಮ ಬಾಯಲ್ಲಿ ಹಿಡ್ಕೊಂಬಂದು ಮೇನ್ ಕೊಟ್ಟು ತಿಂದಿದ್ವಿ.
ಸೂಪರ್. ಇದು ಪಾರ್ಟಿ ಅಂದ್ರೆ
ನೈನ್
ಯಾರಾದ್ರು ಬರ್ಬೋದು. ನಮ್ಮ ಭಟ್ರು, ಕ್ಯಾಪ್ಟನು, ಇವ್ರು ಮ್ಯಾಗಿನ ಕೆಲಸದವರು.
ಫೋನ್ ನಂಬರ್ ಹೇಳು.
ನಾ ಸುಮ್ ಸಿಂಪಲ್ ಓಡಾಡ ಮ್ಯಾಗ.
ಸದಸ್ಯರು ಅಣ್ಣ.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ವಿಡಿಯೋ ಬರ್ತಾ ಇರ್ತಾವ ಮುಂದೆ ಹಂಗೆ.
ಮುಂದೆ ಬರ್ತಾ ಇದೆ.
ಕ್ಯಾಪ್ಟನ್ ಸುಮ್ಮನೆ ಬಿಟ್ರಲ್ಲ.
ಫ್ರೆಂಡ್ಸ್, ಕಮೆಂಟ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.
ಹೇಳ, ಹೆಂಗ ಟೇಸ್ಟ್?
ಹ್ಞೂ
Thanks.
Taste ಹೆಂಗ ಹೇಳು.
ನೆಕ್ಸ್ಟ್ ವಿಡಿಯೋ ಸಿಗ್ತೀವಿ ಎಲ್ಲರೂ ಅನ್ರ.
Next bye.
next video ಸಿಗ್ತಾವೆ. Okay, bye.
Bye.